ಎಲ್ಲರಿಗೂ ನಮಸ್ಕಾರ ಈ ಸಂಚೆ ನಾನು ಕ್ರಿಕೆಟ್ ಬಗ್ಗೆ ಮಾತನಾಡೋಣ ಅಂತ ಅನಿಸ್ತಾ ಇದೆ ನನಗೆ ಇವತ್ತು ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತಹ ಮೊದಲ ಪಂದ್ಯ ವಿಶ್ವಕಪ್ ಒಂದು ರೋಚಕವಾಗಿ ಇದ್ದದ್ದು ಮಾತ್ರ ಅಲ್ಲ ಕೊನೆಯ ಹಂತದವರೆಗೆ ಉಸಿರು ಬಿಗಿ ಹಿಡಿದು ನೋಡುವ ಹಾಗೆ ವಿರಾಟ್ ಕೊಹ್ಲಿ ತಾವು ಎಂತಹ ಆಟಗಾರ ಅನ್ನುವುದನ್ನು ಮತ್ತೊಮ್ಮೆ ವಿಶ್ವದ ಮೊದಲನೆಯ ದರ್ಜೆಯ ಆಟಗಾರರಂತಹ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ಅನ್ನು ಕಳೆದುಕೊಂಡಿದ್ರು ಇವತ್ತು ಮಾತ್ರ ಹ್ಯಾಂಡ್ ಸಾಫ್ಟ್ ಹಾಗೆಯೇ ಇಂಡಿಯಾ ಗೆಲ್ಲುವ ಚಾನ್ಸಸ್ಸೇ ಇರಲಿಲ್ಲ ಅನ್ನುವ ಒಂದು ಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಭಾರತೀಯರು ಆಡಿದ ರೀತಿ ಇದೆಯಲ್ಲ ಅತ್ಯದ್ಭುತವಾದದ್ದು ವಿಶ್ವಕಪ್ಗೆ ಇದು ಅದ್ಭುತವಾದ ಆರಂಭ ಅಂತ ನನಗೆ ಅನಿಸುತ್ತೆ ಸೊ ಎಗ್ರೆಸಿವ್ನೆಸ್ ಜೊತೆಗೆ ಇರುವ ಕಮಿಟ್ಮೆಂಟು ಮತ್ತು ಟೆಕ್ನಿಕ್ ವಿರಾಟ್ ಕೊಹ್ಲಿ ಆ ಗೆಲ್ಲುವ ಛಲ ಇತ್ತಲ್ಲ ಅವರದು ಆ ಛಲದ ಎದುರು ಪಾಕಿಸ್ತಾನ ತಲೆ ಬಾಗುವಂತೆ ಆಯಿತು ಸೊ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಇಂಥ ಒಂದು ಕ್ರಿಕೆಟ್ ಮ್ಯಾಚ್ ನಡೆಯುವ ಸಂದರ್ಭದಲ್ಲಿ ಇದು ಒಂದು ರೀತಿಯಲ್ಲಿ ಯುದ್ಧ ಇದ್ದಾಗೆ ಇರುತ್ತೆ ಇನ್ನೊಂದು ರೀತಿಯಲ್ಲಿ ದೇಶ ಪ್ರೇಮವನ್ನು ಒಂದು ವ್ಯಕ್ತಪಡಿಸುವ ಅಂಗಳವಾಗಿ ಕ್ರಿಕೆಟ್ ಬದಲಾಗಿಬಿಡುತ್ತೆ ಕ್ರಿಕೆಟ್ ಮ್ಯಾಚ್ ನಡೆದಾಗ್ಲೇ ದೇಶ ಪ್ರೇಮ ಹೊರಗಡೆ ಬರೋದು ಉಳಿಸ್ ಸಂದರ್ಭ ಅದಕ್ಕೋಸ್ಕರ ಕ್ರೀಡಾ ಮನೋಭಾವ ಅನ್ನುವುದೇ ಮಹತ್ವ ಕೊಡುತ್ತೆ ನಮ್ಮ ವಿಜಯವನ್ನು ನಮ್ಮ ತಂಡದ ವಿಜಯವನ್ನು ದೇಶದ ವಿಜಯವನ್ನಾಗಿ ಸ್ವೀಕರಿಸುವಂಥದ್ದು ಹಾಗೆಯೇ ಭಾರತ ಪಾಕಿಸ್ತಾನ ಎರಡರಲ್ಲೂ ಕೂಡ ನಿನ್ನೆಯಿಂದ ತಮ್ಮ ದೇಶದ ತಂಡ ಗೆಲ್ಲಿ ಅನ್ನುವಂಥ ದೇವರತ್ರ ಹತ್ರ ಹೋಗೋ ಕೆಲಸ ನಡೀತಾ ಇತ್ತು ಭಾರತದಲ್ಲಂತೂ ಹಲವರು ದೇ ಪೂಜೆಗಳನ್ನ ಮಾಡಿಸಿದ್ರು ಹವನಗಳನ್ನು ಮಾಡಿಸಿದ್ರು ಅದು ಸಾಮಾನ್ಯ ಆಗಿತ್ತು ಪಾಕಿಸ್ತಾನದಲ್ಲೂ ಹೊಟ್ಟೆ ಪ್ರಾರ್ಥನೆಗಳು ನಡೀತಾ ಇದ್ದವು ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಿ ಎಟ್ ಎನಿ ಕಾಸ್ಟ್ ಗೆಲ್ಲಬೇಕು ಅಂತ ಇವತ್ತು ಭಾರತೀಯರಿಗೆ ಸಂತೋಷ ದಿನ ಭಾರತ ಗೆದ್ದಿದೆ ಪಾಕಿಸ್ತಾನಿಯರಿಗೆ ದುಃಖ ಸಿಟ್ಟು ಹತಾಶೆ ಎಲ್ಲ ಪಾಕಿಸ್ತಾನಿಯರನ್ನು ಬಿಸಿ ದುಃಖದಲ್ಲಿ ಮಾಡಿದೆ ಸೊ ಪಾಕಿಸ್ತಾನದ ರಿಯಾಕ್ಷನ್ ಏನಿದೆ ಅನ್ನೋ ನನ್ನ ತಗ್ಗೆ ತೋರಿಸ್ತೀನಿ ಅಲ್ಲಿ ಸಾಮಾನ್ಯ ಜನ ಯಾವ ರೀತಿ ಮಾತನಾಡ್ತಿದ್ದಾರೆ ಸೋತ್ರ ಇಂಡಿಯಾದಲ್ಲೂ ಕೂಡ ಹಾಗೆ ಮಾತನಾಡ್ತಾರೆ ಸೋ ಇಂಡಿಯಾದ್ರ ಥರ ದುಡ್ಡು ತಗೋಬಿಟ್ರು ದುಡ್ಡು ತಗೊಂಡು ಸೋತ್ರರು ಅನ್ನೋ ರೀತಿ ಅವರ ರಿಯಾಕ್ಷನನ್ನು ಮನಗೆ ತೋರಿಸ್ತೀನಿ ನಂತರ ಮಾತಾಡ್ತಾರೆ مزہ نہیں آیا میچ کا یہ جو بالر لگایا ہے نا وہ نہیں لگانا تھا فاسٹ لگانا تھا انڈیا کے ساتھ یہ جذبے سے کھیلتے ہی نہیں کھلاڑی جو ہے نا یہاں تو یہ رشوت یہ ہماری امید مزہ نہیں آیا میچ کا مزہ بالکل نہیں آیا انہوں نے یہ جو بالر لگایا نا انہوں نے اسپنر وہ نہیں لگانا تھا فاسٹ بالر لگانا تھا اس نے اتنی بولیں وائٹ نو وائٹ نو دے دی ہماری جو ٹیم پاکستان کی ہے مختصار سی بات ہے یہ جذبے سے نہیں کھیلتے انڈیا کے ساتھ یہ جذبے سے کھیلتے ہی نہیں ہیں اس میں پتہ نہیں یہ کیا کرتے ہیں کیا ہے کیا نہیں ہے انڈیا کے ساتھ ہمارا میچ ہو تو ہمارا کام ہے جان لگا دینی دشمن ملاقات نہیں لگائی نہیں لگائی بالکل نہیں لگائی میچ دیکھا پورا دیکھا لیکن مزہ نہیں آیا ایک سو انٹھ سکور انہوں نے بنایا ہے تو پہلی پتہ چال چل گیا کہ یہ چار آؤٹ بھی دی بس یہ کمزور ٹیم ہے ہمارے کھلاڑی جو ہے نا یا تو یہ رشوت لے لیتے ہیں تو یا پھر ان کو کھیلتا ہوا دے دیا ہے کھیلتا ہوا یہ اس طرح ہی کرتا ہے تیس پہ چار آؤٹ تیس پہ چار آؤٹ بس یہی بات ہے دو بندے ہم سے میچ ہو رہا ہے دل ہی نہیں کر رہا اب دل اس طرح کر رہا ہے کہ یہ جب آئیں نا ان کا استقبال اس طرح ہو کہ ان کو اندر ہی نہ گھسنے دے پاکستان کے عوام کافی گھسے میں ہے عوام بہت گھسے میں ہے عوام بہت گھسے میں آپ دیکھ سکتے ہیں آپ کیا کہنا چاہیں گے انڈیا پاکستان میچ پہ یہ بھی دکھی ہے بچوں آپ کیا کہو گے انڈ پہ ہم صحیح کہنا ہے پاکستان میں نہیں صحیح کھیلیا نہیں یہ <سؤال> ہر باری آ جاتے اور ٹیم آتی ہے جیت جاتے ہیں لیکن انڈیا کا میچ ہوتا ہے پتہ نہیں کیا ہوتا ہے یا پیسے لے لیتے ہیں یا ویسے ہی آ جاتے ہیں ان کا یا پھر دل نہیں کرتا کھیلنے کو یہ انڈیا سے ہر باری میچ نہیں صحیح کھیلتے بچے بھی دکھی ہیں ہاں جی بچے بھی دیکھا چلیں جی اسی کے ساتھ ویڈیو کو اینڈ کرتے ہیں اور آپ نے دیکھا لوگوں کا ریئیکشن میں بھی میوس ہوں پاکستانی بھی میوس ہیں لیکن میں جو اتنا خوش ہوں کہ پاکستان نے جو ہے وہ میچ لڑا ہے اینڈ تک فائٹ کی ہے لیکن انڈیا نے میچ ہم سے جیتا ہے انڈیا کی پرفارمنس اچھی تھی وراٹ سو کرکٹ تنظر ہے دیش تل آگے نانو کرکٹ آٹ ورنہ کالے جو دن دلی آڑ دا ہوں لیفٹ آئر سپینر آگے تھے پیٹنگ کو باڑ دیتے سپین نانے باڑا ہی ಖಾಲಿ ದಿನಗಳಲ್ಲಿ ಆಡ್ತಾ ಇದ್ದೆ ನಾನು ಹಲವು ಕಾಲೇಜ್ ತಂಡಗಳ ಜೊತೆ ಆಡಿದ್ದೀನಿ ಸೊ ಭಾಳ ಸಲ ನಾನು ಜೋಕ್ ಮಾಡ್ತಾ ಹೇಳ್ತೀನಿ ನಾನು ಪತ್ರಕರ್ತನಾಗುವ ಬದಲು ಕ್ರಿಕೆಟರ್ ಆಗಿದ್ದರೆ ಚೆನ್ನಾಗಿತ್ತು ಏನು ಅಂತ ನಾನು ಭಾಳ ಸಂದರ್ಭದಲ್ಲಿ ಅನಿಸೋದಿದೆ ಹೇಳ್ತಾ ಇರ್ತೀನಿ ಜೋಕ್ಗೆ ಸೊ ಕ್ರಿಕೆಟನ್ನು ಪ್ರೀತಿಸ್ತಾ ಬರುವಂಥವ್ರು ನನಗೆ ಭಾಳ ಇಷ್ಟವಾದ ಕ್ರಿಕೆ ಕ್ರೀಡೆಗಳಲ್ಲಿ ಕ್ರಿಕೆಟ್ ಕೂಡ ಒಂದು ಭಾರತ ಮೊದಲ ಬಾರಿಗೆ ವಿಶ್ವ ಕಪ್ ಗೆದ್ದಾಗ ಇಸಿ ಸಂತೋಷಪಟ್ಟು ಕುಣಿದಾಡಿದ್ದಿತ್ತು ಅದಕ್ಕೆ ಫಸ್ಟ್ ಟೈಮ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಅವ್ರ ನಾನು ಸ್ಕೂಲು ವಿದ್ಯಾರ್ಥಿ ಎಪ್ಪತ್ತೊಂದರಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವೆ ನಡೆದ ಪಂದ್ಯ ಇದಕ್ಕೆ ಹಲವು ನೆನಪುಗಳು ನನಗೆ ಇದೆ ನಾನು ಕ್ರಿಕೆಟ್ ಮ್ಯಾಚನ್ನು ತಪ್ಪಿಸ್ಕೊಳ್ಳಲ್ಲ ಯೂಸ್ವಲ್ಲಿ ನೋಡ್ತೀನಿ ಇವತ್ತು ಕೂಡ ನಾನು ತುಂಬ ಸಂತೋಷಪಟ್ಟೆ ಭಾರತೀಯರ ಆಟ ಕ್ರಿಕೆಟ್ ಎಲ್ಲವನ್ನ ಮೀರಿರಬೇಕು ಅಂತ ಕ್ರಿಕೆಟ್ ಕೇವಲ ದೇಶ ಪ್ರೇಮದ ದೃಷ್ಟಿಯಿಂದ ನೋಡೋದಕ್ಕೆ ಮಾತ್ರ ಅಲ್ಲ ನಮಗೊಂದು ಕ್ರೀಡಾ ಮನೋಭಾವನೆ ಗೆಲುವು ಸೋಲು ಸಾಮಾನ್ಯವಾದದ್ದು ಸೋತಾಗ ನಮ್ಮ ತಂಡವನ್ನು ಬಾಯಿ ಬಂದಾಗ ಗೆದ್ದು ಬಯ್ಯೋದು ಗೆದ್ದಾಗ ಸಂಭ್ರಮಿಸೋದು ಇದೆಯಲ್ಲ ಇದರ ಅಗತ್ಯ ಇರಲ್ಲ ಆದರೆ ಅದೊಂಥರ ಅನಿಸುತ್ತೆ ಇಂಡಿಯಾ ಸೋತರು ನನಗೂ ಭಾಳ ಬೇಜಾರಾಗ್ಬಿಡುತ್ತೆ ನಾನು ಮಧ್ಯಾಹ್ನ ಸಂಜೆ ಮ್ಯಾಚ್ ನೋಡ್ತಾ ಇದ್ದನು ಒಂದು ಹಂತದಲ್ಲಿ ಭಾರತದಿಂದ ಮ್ಯಾಚ್ ತಪ್ಪೇ ಹೋಯ್ತು ಅಂದಾಗ ನನಗೂ ಭಾಳ ಬೇಜಾರಾಗೋಯ್ತು ಸೊ ಆವಾಗ ನಾನು ಬೈಕತ್ತಾ ಇದ್ದೆ ಇವು ನಮ್ಮ ಕೋಚೆ ಸರಿಯಿಲ್ಲ ಕಂಡ್ರಿ ಅಂತ ನನಗೆ ಅನಿಸ್ತಿತ್ತು ಸೊ ಏನಂದರೆ ಅವ್ರು ರಾಹುಲ್ ಡ್ರಾವಿಡ್ ಹೋಗಿ ಅವ್ರು ಟೆಸ್ಟ್ ಮ್ಯಾಚ್ ಕೋಚ್ ಆಗ್ಬೋದು ಎಗ್ರೆಸಿವ್ನೆಸ್ ಇಲ್ಲ ಅಂತಾಗಿ ಮಾತಾಡ್ತಾ ಇದ್ದೆ ಅಶ್ವಿನ್ ಮೇಲೆ ಎರಡು ಸಲ ಸಿಟ್ಟು ಬಂದ್ಬಿಟ್ಟು ನನಗೆ ಒಂದು ಕ್ಯಾಚನ್ನು ಹಿಡಿಬೋದಾಗಿತ್ತು ಸ್ವಲ್ಪ ಲೇಟ್ ಮಾಡಿದರು ಸೊ ಅಶ್ವಿನ್ ಮೇಲೆ ಸಿಟ್ಟು ಬಂತು ಬಟ್ ಅಶ್ವಿನ್ ಭಾರತ ಗೆಲ್ಲುವುದಕ್ಕೆ ಕೊನೆಯ ಶಾಟ್ ಏನಿದೆ ಅವ್ರದ್ದೇ ಆಯಿತು ಸಂತೋಷ ಆಯಿತು ಇದೆಲ್ಲ ಸಾಮಾನ್ಯ ಎಲ್ಲ ಎನಿವೆ ಇನ್ನೂ ವಿಶ್ವಕಪ್ದ ಹಲವು ಪಂದ್ಯಗಳಿವೆ ಪಂದ್ಯಗಳು ನೋಡೋಣ ಇಂಡಿಯಾ ಗೆಲ್ಲಿ ನಮ್ಮ ಪ್ರೀತಿಯ ಇಂಡಿಯಾ ಗೆಲ್ಲಿ ಅಂತ ಆಶಿಸೋಣ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ಗುಡ್ ನೈಟ್